ಈಗಾಗಲೇ ಜೈ ಮಹಾಕಾಳಿ ಚಿಂಚಲಿ ಹಾಗೂ ಗುಜರಾತ್ ವಿರುದ್ಧ ಪಂದ್ಯ ಪ್ರಾರಂಭ ಆಗ್ತಾ ಇದೆ. ದಾಳಿಯಲ್ಲಿ ಚಿಂಚಲಿ ತಂಡದ ಆಟಗಾರ್ತಿ ದಾಳಿ ಮಾಡ್ತಾ ಇದ್ದಾರೆ. Men section Jai Maha Hanuman Kavatagi A versus Parvatagouda Konnur. ಪರ್ವತಗೌಡರ
ಗೌರವ ಆರ್ಮಿ ತಮ್ಮ ಎಲ್ಲರೂ ಹೊರ ಹಾಕ್ಬಿಡಿ, ಎಲ್ಲಾರು ಒಟ್ಟ ಇವ್ರು ದುಶ್ಮನಿ ಯಾರು ಐತೆ ಎಲ್ಲರೂ ಹೊರ ಹಾಕ್ಬಿಡಿ, ಎಲ್ಲಾರು
ಖಾತೆಯನ್ನು ಓಪನ್ ಮಾಡಿದ
ಎಲ್ಲರೂ ಹೊರ ಹಾಕ್ಬಿಡಿ, ಎಲ್ಲರೂ ಹೊರಗೆ ಯಾರು ನಿಲ್ಸ್ಬೇಡ.
ಚಿಂಚಲಿ ತಂಡ ಈಗಾಗಲೇ ಪುರುಷರ ಭಾಗದಲ್ಲಿ ಕೂಡ ಪರ್ವತಗೌಡ ಕೊನ್ನೂರು ತಂಡ ಆಗಮಿಸಿದ್ದು. Jai Hanuman Kavatagi A versus Parvatagouda Konnur. Officials follows referee Narayan Salagal sir, umpire R Y Maitri sir, Devu Yargundri, scorer Somu Mulgavi sir, do or die Parasu Muttur sir.
Siddu Kankanawadi ಅವ್ರ ವೇದಿಕೆ ಮೇಲೆ ಬರ್ಬೇಕು. ಸಿದ್ದು ಕಂಕನವಾಡಿ, ಅರವಿಂದ್ ಹಡಪದ, ಸಿದ್ದು ಕಂಕನವಾಡಿ.
ಪುರುಷ ವಿಭಾಗದ ಮುಂದಿನ ತಯಾರಿಯಲ್ಲಿ ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ವರ್ಸಸ್ ಚಂದ್ರಗಿರಿ ಬಬಲಾದಿ. ಇದಾದ ನಂತರ ಮುಂದಿನ ತಯಾರಿಯಲ್ಲಿ ಚಂದ್ರಗಿರಿ ಬಬಲಾದಿ ವರ್ಸಸ್ ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ಸಿದ್ಧತೆಯಲ್ಲಿರಬೇಕು.
1-3ರಲ್ಲಿ ಪಂದ್ಯ ಸಾಗ್ತಾ ಇದೆ. ಅಂಕಣ ಬಂದರ ಭಾಗದ ಅಂಕಣದಲ್ಲಿ ಚಿಂಚಲಿ 3, ಗುಜರಾತ್ 1, 2 ಅಂಕಗಳ ಮುನ್ನಡೆಯಲ್ಲಿ 4-1.
ನಮ್ಮ ಅಂತಾರಾಜ್ಯ ಮಟ್ಟದ 2025 ಸಾಲಿನ ಅಂತಾರಾಜ್ಯ ಮಟ್ಟದ ಈ ಒಂದು ಪಂದ್ಯಾವಳಿಗೆ ಬಹುಮಾನ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ಈಗ ಸನ್ಮಾನ ಸಮಾರಂಭ. ನಮ್ಮ ಈ ಊರಿನ ಒಂದು ಕರೆಗೆ ಹೋಗೊಟ್ಟು ನಮ್ಮ 25ನೇ ವರ್ಷ ಅಂದ್ರೆ ರಜತ್ ಮಹೋತ್ಸವದ ಅಂಗವಾಗಿ 2025 ಸಾಲ ನಡೀತಿರುವ ಮಹಿಳೆಯ ಕಬಡ್ಡಿ.
ಮಹಿಳಾ ವಿಭಾಗದ ಮುಂದಿನ ತಯಾರಿ ಆಳ್ವಾಸ್ ಮೂಡಬಿದ್ರಿ ವರ್ಸಸ್ ಶಿವಶಕ್ತಿ ಧುಳೆ.
ಹಲೋ, ನಮ್ಮ ಈ ನೌಕರ ಸಂಘದ ಕಬಡ್ಡಿ ಪ್ಲೇಯರ್ ಆದಂತ ರಾಷ್ಟ್ರ ಮಟ್ಟದ ಕಬಡ್ಡಿ ಆಟಗಾರರಂತ ನಮ್ಮ ರೋಟರಿ ರಾಮತೀರ್ಥ ಮೆಂಬರ್ ಆದಂತ ಅಶೋಕ್ ಜನಗೌಡ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಇದಾದ ನಂತರ ಮುಂದಿನ ತಯಾರಿಯಲ್ಲಿ
ರಾಷ್ಟ್ರ ಮಟ್ಟದ ಆಟಗಾರರಂತ ಅಶೋಕ್ ಜನಗೌಡ ಅವರು ಇವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ರೋಟರಿ ಕ್ಲಬ್ ರಾಮತೀರ್ಥ ಸದಸ್ಯರಾದಂತ ಅಶೋಕ್ ಜನಗೌಡ ಅವರು ಇವರು ಸಹ ವೇದಿಕೆ ಮೇಲೆ ಬರಬೇಕು.
Hello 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 hello.
Rotary ಅಧ್ಯಕ್ಷ ಅಶೋಕ್ ಜನಗೊಂಡ, ರೋಟರಿ ಸಂಸ್ಥೆ ಕಾರ್ಯದರ್ಶಿ, ಅವರು ಮಾಜಿ ಕಬಡ್ಡಿ ಪ್ಲೇಯರ್, ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತ. ದೇವರಿಂದ ಸನ್ಮಾನ.
ಅದ ರೀ ರೈಡ್ರ್ ಇಬ್ಬರಿಗೆ ಇದನ್ನ ಆಗಬಾರ್ದತ್ತೇಳಿ.
ಅದರಂತೆ ನಮ್ಮ ಚಿಕ್ಕಪಡಸಲಿ ಗ್ರಾಮದ PKPS ಬ್ಯಾಂಕಿನ ಅಧ್ಯಕ್ಷರಾದ DK Muttur ಅವರಿಗೆ ಸಂಜು ತೊದಲಬಾಗಿ ಅವರು ಬಂದು ಸನ್ಮಾನಿಸಬೇಕು. ಸಂಜು ತೊದಲಬಾಗಿ.
ಕವಟಗಿ 4, ಕೊಣ್ಣೂರ್ ಕೇವಲ 1. ಒಂದೇ ಒಂದು ಅಂಕದಿಂದ ಮುನ್ನಡೆ ಸಾಗ್ತಾ ಇದೆ ಪಂದ್ಯ. ಅದೇ ರೀತಿ ಮಹಿಳಾ ವಿಭಾಗದಲ್ಲಿ ಚಿಂಚಲಿ VS
ಅದರಂತೆ ಹನುಮಂತ್ ಪಂಡಿತ್ ಜಂಬಿ ಅವರಿಗೆ ನಮ್ಮ ಮಲ್ಲು ಗೋವಾಡ್ ಅವರು ಸನ್ಮಾನಿಸಬೇಕು.
ಸ್ವಲ್ಪ ಒಂದ್ ಕೈಲಿ ಹಿಡಿದ್ರಿ.
Third raid do or die raid. ಪುರುಷರ ವಿಭಾಗದಲ್ಲಿ ಇದು do or die raid.
ಇನ್ನೊಂದ್ ಎರಡು ಹೋಗ್ಬಲ್ಲ ಊಟ ಮನಿ.
ಅಂಕ ಕದಿಯುವ ಪ್ರಯತ್ನದಲ್ಲಿ
ಅವೇ ಇನ್ನೊಂದ್ ಎರಡು ಮನಿ ಹೋಗ್ಬಲ್ಲ ಊಟ.
2 ಅಂಕದೊಂದಿಗೆ ಮರಳಿ ತಮ್ಮ ಅಂಕಣಕ್ಕೆ.
ಇನ್ನೊಂದ್ ಎರಡು ಮನಿ ಹೋಗಿ ಬಲತ್ತೀನಿ ಊಟಕ್ಕೆ ರಾಕ ಬರ್ತಾವ.
ನಮ್ಮ ರೋಟರಿ ಸಂಸ್ಥೆಯ ನಿರ್ದೇಶಕರಾದ ಅಶೋಕ್ ಜನಗೋಡ್ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದ
ನಾನು ಜೋಡ್ ಕರ್ಕೊಂಡ್ ಹೋಗ್ತೇವ. ನೀವು ಮಟ್ಕೋತೀರಿ ನಾ ಹೇಳ್ಬೇಕ.
ನಂದ್ಯಾಪಗೌಡ ಪಾಟೀಲ್ ಅವರು ಸನ್ಮಾನಿಸಬೇಕು.
ಹೆಂಗೈತೆ ಬೇ?
ರಾಷ್ಟ್ರ ಮಟ್ಟದ ಆಟಗಾರರು ಅಶೋಕ್ ಜನಗೌಡ.
ಅಶೋಕ್ ಜನಗೊಂಡ ಅವರು ರಾಷ್ಟ್ರ ಮಟ್ಟದ ಕಬಡ್ಡಿ ಆಟಗಾರರು.
ಮಲ್ಲಯಿಂದ ಕಾಂತತಿ ಈಗ.
ನಮ್ಮ ಪಕ್ಕದ ಗ್ರಾಮದ ಹಿರಿಯರಾದ ದರ್ಯಪ್ಪಣ್ಣ ದಾನಗೌಡ ಇವರಿಗೆ ಸದಾಶಿವ ಚಾಮೋಜಿ ಅವರು ಸನ್ಮಾನಿಸಬೇಕು. ದರ್ಯಪ್ಪ ದಾನಗೌಡ.
ದಾಳಿಯಲ್ಲಿ ರಾಜು ಮುಜಾವರ್, ಜೆರ್ಸಿ ನಂಬರ್ 3, ಕವಟಗಿ ತಂಡದ ನಾಯಕ.
ಕಾಂತ ಹೊಡ್ದು ನೋಡಲ್ ಚಿತ್ತೆ ಒಬ್ಬಕಿನ.
ಇದಾದ ನಂತರ ಮುಂದಿನ ತಯಾರಿಯಲ್ಲಿ ಪುರುಷರ ವಿಭಾಗದ
ಗುಡ್ಸಿದ್ ನಾಗೋಡಿ ಅವರಿಂದ ಸನ್ಮಾನ.
ಇಲ್ಲ.
ಮತ್ ಚಾರ್ಜ ಇಲ್ಲ, ಮೊಬೈಲ್ ಹೆಂಗ್ ಮಾಡವನಿ ಇಲ್ಲ. 32 ಚಾರ್ಜ್ ಐತಿ. ನೀನು ಮುಂದಿನ ಎಲ್ಲ ಚಲೋ ಬರ್ತಾವ ಅದ್ರ ಸಂಬಂಧ.
ವೆಂಕಪ್ಪ ಡವಳೇಶ್ವರ PKPS bank ನಿರ್ದೇಶಕರು ಸಾಕಿನ್ ಹಿರೇಪಡಸರಿ ಅವರಿಗೆ ಮುದುಕಪ್ಪ ಮರ್ನೂರ್ ಅವರು ಸನ್ಮಾನಿಸಬೇಕು.
ಒಂದ್ ಎರಡು ಬಿಡುದು ಮತ್ತೆ ನೀ ಹೆಂಗ್ ಮಾಡವ? ಓ ಗುರುಗಳ, ನಾವು ಇಲ್ಲೇ ಇಲ್ಲೇ ಇದೀವ್ರಿ, ಇಲ್ಲೇ ಇಲ್ಲೇ ಇದೀವಿ.
ವೆಂಕಪ್ಪ ಡವಳೇಶ್ವರ
ಎಲ್ಲಿ ಗಪ್ಪ ಹತ್ರ ಎಲ್ಲಿ ಹುಲಿ ಏ ಇಳ್ದಾನ ಇಳ್ದಾನ ಗಪ್ರಿ. ನಮ್ ಗುರುಗಳು ಬಂದಾರ ನೋಡ್ರಿ ಇಲ್ಲಿ.
ನಮ್ಮ ಈ ಟ್ರೋಫಿ
ಕಡೆ
ಸಿದ್ದು ಕಂಕನವಾಡಿ ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವರು ಈ ನಮ್ಮ ಟೂರ್ನಾಮೆಂಟ್ಗೆ ಸುಮಾರು 10,000 ರೂಪಾಯಿಯನ್ನು ನಾಲ್ಕನೇ ಬಹುಮಾನವಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು. ಅವ್ರನ್ನೀಗ ಜಗದಾಳ ಅವರು ಸನ್ಮಾನಿಸಬೇಕು. ಅದನ್ನು ಕೊಡಿ.
ಕೊನೆಯ 2 ನಿಮಿಷ ಕ್ಯಾಪ್ಟನ್, ಲಾಸ್ಟ್ ಫಾರ್ 2 ಮಿನಿಟ್ಸ್. ಕೊನೆಯ 2 ನಿಮಿಷದ ಆಟ ಮಾತ್ರ ಮೈದಾನದಲ್ಲಿ. ಪುರುಷರ ವಿಭಾಗದಲ್ಲಿ
ಹಡಪದ ಗುರುಗಳಿಗೆ ನಮ್ಮ ರಮೇಶ್ ತೇಲಿ ಅವರು ಸನ್ಮಾನಿಸಬೇಕು. ಧಾರವಾಡ ಗ್ರಾಮದ ಶಿಕ್ಷಕರಾದ ಹಡಪ ಸರ್ ಅವರಿಗೆ, ಶರಣು ಹಡಪದ ಅವರಿಗೆ ರಮೇಶ್ ತೇಲಿ.
ಸೂಪರ್ ಟ್ಯಾಕಲ್ is on ಪುರುಷರ ವಿಭಾಗದಲ್ಲಿ.
ಅದರಂತೆ ಒಂದ ನಮ್ಮ ಗ್ರಾಮದ ಬೀಗರಾದ ಅರವಿಂದ್ ಹಡಪ, ನಿಲಯ ಮೇಲ್ವಿಚಾರಕರು, ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಬಸವನ ಬಾಗೇವಾಡಿ ಇವರು ಆಗಮಿಸಿದ್ದಾರೆ. ಅವರು ನಮ್ಮ ಸಂಘಕ್ಕೆ ಸುಮಾರು 10,000 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೀಗ ಸನ್ಮಾನ ಸಂತೋಷ್ ಗೌರವಜಿ ಅವರಿಂದ. ಸಂತೋಷ್ ಲಾಯರ್ ಪ್ರಸನ್ನ ಜಮಖಂಡಿ ವೇದಿಕೆ ಮೇಲೆ ಬರ್ಬೇಕು. ಏ ಬರಾಬರ ಕೊಡ್ರಿ ಮರ, ನೀವೇನು ಏ ಇದನ್ನ ಕೊಡ್ರಿ, ಈ ಕಡೆ ಬನ್ನಿ. ಆತ ನಮ್ಮ ಪಕ್ಕದ ಗ್ರಾಮದ ತೊದಲ ಗ್ರಾಮದ ಹಿರಿಯರು ಹಾಗೂ ಅಧ್ಯಕ್ಷರು ಮಲ್ಲಿಕಾರ್ಜುನ ವಿದ್ಯಾವರ್ಧನ ಸಂಘ ತೊದಲಬಾಗಿ ಅಧ್ಯಕ್ಷರಾದ ಬಸಪ್ಪ ಹೆಗ್ಗೊಂಡ್ ಅವರಿಗೆ ಮಲ್ಲಪ್ಪ ದೇವಡಿ ಅವರು ಸನ್ಮಾನಿಸಬೇಕು.
ಬೇಗನೆ ಬನ್ನಿ. ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ವರ್ಸಸ್ ಚಂದ್ರಗಿರಿ ಬಬಲಾದಿ. ಬೇಗನೆ ಬರಬೇಕು.
ಮಲ್ಲಪ್ಪ ದೇವಡಿ ಅವರು ನಮ್ಮ ಮಲ್ಲಿಕಾರ್ಜುನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಬಸಪ್ಪ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಧುರೀಣರು ಅವರಿಗೀಗ ಆನಂದ್ ಜಂಪಿಗೆ ಅವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ. ಪ್ರಸನ್ನ ಅವರು ಸುಮಾರು 20,000 ರೂಪಾಯಿಗಳಲ್ಲಿ ನಮಗೆ ಸವಿನೆನಪಿನ ಕಾಣಿಕೆಯನ್ನು ಕೊಡ ಮಾಡಿದ್ದಾರೆ. ಅವರಿಗೆ ಈಗ ನಮ್ಮ ಗ್ರಾಮದ ಮತ್ತು ನಮ್ಮ ಅಂತಾರಾಜ್ಯ ಮಟ್ಟದ ಕಬಡ್ಡಿಯ ವತಿಯಿಂದ ಸನ್ಮಾನ ಮಾಡ್ತಾ ಇದ್ದಾರೆ. ಅವರು ಸುಮಾರು 20,000 ರೂಪಾಯಿ ಕೊಟ್ಟು ಒಂದು ಸವಿನೆನಪಿನ ಕಾಣಿಕೆಯನ್ನು ಕೂಡ ಮಾಡಿದ್ದಾರೆ. ಇದು 2020 ಸಾಲಿನ ಅಂತಾರಾಜ್ಯ ಮಟ್ಟದ ಕಬಡ್ಡಿಗೆ ಅವರಿಗೆ ನಮ್ಮ ಸಂಘದ ವತಿಯಿಂದ ಸನ್ಮಾನ.
ಮಹಿಳಾ ವಿಭಾಗದಲ್ಲಿ ಮುಂದಿನ ತಯಾರಿ ಆಳ್ವಾಸ್ ಮೂಡಬಿದ್ರಿ ವರ್ಸಸ್ ಶಿವಶಕ್ತಿ ಧುಳೆ. ಇದಾದ ತಕ್ಷಣ ಮುಂದಿನ ತಯಾರಿಯಲ್ಲಿ ಬರಬೇಕು. ಈಗ ಪುರುಷರ ವಿಭಾಗದಲ್ಲಿ ಮೈದಾನ ಬರಬೇಕಾದ ತಂಡಗಳು ಸಿದ್ದು ನ್ಯಾಮಗೌಡ ಅಕಾಡೆಮಿ ಜಮಖಂಡಿ ವರ್ಸಸ್ ಚಂದ್ರಗಿರಿ ಬಬಲಾದಿ. ಬೇಗನೆ.